ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಮಾತು ಸದ್ಯ ದರ್ಶನ್ಗೆ ಹೇಳಿ ಮಾಡಿಸಿರೋ ರೀತಿನೇ ಇದೆ. ಸಾವಿರಾರು ಜನರ ಹಸಿವು ನೀಗಿಸಿದ ಚಾಲೆಂಜಿಂಗ್ ಸ್ಟಾರ್ಗೆ ಒಂದು ತುತ್ತಿನ ಊಟಕ್ಕೆ ಈಗ ಚಾಲೆಂಜ್ ಎದುರಾಗಿದೆ. ಹೌದು, ಒಪ್ಪೊತ್ತಿನ ಊಟಕ್ಕೆ ದಿಂಬು ಬೆಡ್ಶೀಟ್ಗೆ ಪರಿತಪಿಸೋ ಪರಿಸ್ಥಿತಿ ದರ್ಶನ್ಗೆ ಎದುರಾಗಿದೆ. ರಾಜನಾಗಿ ಮೆರೆದವನು ಬೇಡುವಂತಹ ಸ್ಥಿತಿ ಎದುರಿಸ್ತಿದ್ದಾರೆ ಅಂದ್ರೆ ಅಭಿಮಾನಿಗಳಿಗೆ ಸಂಕಟದ ವಿಷಯ. ಜೈಲಲ್ಲಿದ್ರೂ ಕೂಡ ಒಬ್ಬ ಕೈದಿಗೆ ಬೇಕಿರೋ ಕನಿಷ್ಠ ವಸ್ತುಗಳನ್ನಾದ್ರೂ ಕೊಡಿ ಅಂತ ಕೋರ್ಟ್ ಮೊರೆ ಹೋಗಿದ್ದಾರೆ. ಇನ್ನು ಸೆಷನ್ಸ್ ಕೋರ್ಟ್ನಲ್ಲಿ ಇಂದು ದಾಸನ ಭವಿಷ್ಯ ಏನಾಗಲಿದೆ, ದರ್ಶನ್ನ ಮುಂದಿರುವಂತಹ ದಾರಿಗಳು ಯಾವುದು ಅಂತ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಇಂದು ದರ್ಶನ್ಗೆ ಸಿಗುತ್ತಾ ಗುಡ್ ನ್ಯೂಸ್? ನ್ಯಾಯಾಲಯದ ಮುಂದಿಟ್ಟಿರುವ ಈ ಬೇಡಿಕೆ ಈಡೇರುತ್ತಾ? ಇಂದು ನಿರ್ಧಾರವಾಗಲಿದೆ ದಾಸನ ಮೂಲ ಸೌಕರ್ಯದ ಭವಿಷ್ಯ. ಲಕೋಟೆಯಲ್ಲಿ ಅಡಗಿದ್ಯಾ ದಿಂಬು ಬೆಡ್ಶೀಟ್ ವಿಷಯ? ಕೋರ್ಟ್ನಲ್ಲಿ ದಾಸನಿಗೆ ಹಿನ್ನಡೆಯಾದ್ರೆ ಮುಂದಿನ ದಾರಿಯೇನು? ಮಾನವ ಹಕ್ಕುಗಳ ಆಯೋಗಕ್ಕೆ ಮನವಿ ಸಲ್ಲಿಸ್ತಾರಾ? ಈ ಘಟನೆಗೂ ಮುಂಚೆ ದರ್ಶನ್ಗೆ ಮುಂದೊಂದು ದಿನ ನನಗೂ ಜೈಲಲ್ಲಿ ಮುದ್ದೆ ಮುರಿಯೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ಅಂದಾಜಿಸಿರ್ಲಿಲ್ಲ. ಬಟ್ ಏನ್ ಮಾಡೋದು, ವಿಧಿಯಾಟವೇ ಬೇರೆ ಆಗಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ವಿಚಾರಣಾಧೀನ ಕೈದಿಯಾಗಿರುವಂತಹ ದರ್ಶನ್ಗೆ ದಿನಕ್ಕೊಂದು ಸಂಕಟ ಎದುರಾಗ್ತಾ ಇದೆ. ಜೈಲಿನಲ್ಲಿ ಇರುವಂತಹ ದರ್ಶನ್ಗೆ ಬೆಡ್ಶೀಟ್ ಹಾಗೂ ದಿಂಬುಗಾಗಿ ಜಡ್ಜ್ ಬಳಿ ಅಳಲನ್ನ ತೋಡಿಕೊಂಡಿದ್ರು. ಇನ್ನೊಂದು ಕಡೆ ದರ್ಶನ್ ಪರ ಲಾಯರ್ ಜೈಲಿನಲ್ಲಿ ವ್ಯವಸ್ಥೆಗಳನ್ನ ಕೊಡಲಾಗ್ತಿಲ್ಲ ಅಂತ ಹೇಳಿ ವಾದವನ್ನ ಮಾಡಿದ್ರು. ಬಳಿಕ ಜಡ್ಜ್ ಅವರೇ ಖುದ್ದು ಪರಿಶೀಲನೆಯನ್ನ ಮಾಡಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರು ಮನವಿಯನ್ನ ಸಹ ಮಾಡಿದ್ರು. ಈ ಅರ್ಜಿಯನ್ನ ಜೈಲಿಗೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸುವಂತೆ ಕೋರ್ಟ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನ ಸಹ ನೀಡಿದ್ರು. ಇನ್ನು ದರ್ಶನ್ ಇದ್ದಂತಹ ಕ್ವಾರಂಟೈನ್ ಸೆಲ್ ಮತ್ತು ಬ್ಯಾರಕ್ ಪರಿಶೀಲನೆ ಬಳಿಕ ದರ್ಶನ್ ಮತ್ತು ಜೊತೆಗಿದ್ದವರ ಹೇಳಿಕೆಯನ್ನ ಕೂಡ ಸಂಗ್ರಹಿಸಲಾಗಿದೆ. ವರದಿಯನ್ನ ಆಧರಿಸಿ ದರ್ಶನ್ಗೆ ಕನಿಷ್ಠ ಸೌಲಭ್ಯ ನೀಡಿದ್ದಾರಾ ಅಥವಾ ಇಲ್ವಾ ಅನ್ನುವಂತಹ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಇಂದು ದಾಸನ ಭವಿಷ್ಯ ನಿರ್ಧಾರವಾಗುತ್ತೆ.
ಇಂದು 57ನೇ ಸಿವಿಲ್ ಅಂಡ್ ಸೆಷನ್ಸ್ ಕೋರ್ಟ್ನಲ್ಲಿ ದರ್ಶನ್ಗೆ ದಿಂಬು, ಬೆಡ್ಶೀಟ್ ಹಾಗೂ ಮೂಲ ಸೌಕರ್ಯದ ಬಗ್ಗೆ ವಾದ ಕೂಡ ನಡೆಯುತ್ತೆ. ಬೆನ್ನು ನೋವಿನಿಂದ ಜೈಲಿನಲ್ಲಿ ಬಳಲ್ತಾ ಇರುವಂತಹ ದರ್ಶನ್ಗೆ ಹಾಸಿಗೆ, ದಿಂಬು ಸೌಲಭ್ಯ ಸಿಕ್ಕಿದ್ರೆ ಜೈಲು ಜೀವನ ಸ್ವಲ್ಪ ಸುಗಮವಾಗಬಹುದು ಅಂತ ಹೇಳಿ ಸಾಧ್ಯತೆ ಕೂಡ ಇದೆ. ಇನ್ನು ದರ್ಶನ್ಗೆ ಹಾಸಿಗೆ ಮತ್ತು ದಿಂಬು ನೀಡಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರು ಸಲ್ಲಿಸಿದಂತಹ ಅರ್ಜಿ ಆದೇಶ ಇಂದು ಹೊರಬೀಳುತ್ತೆ. ಆದರೆ ಈ ಅರ್ಜಿಯ ಹಿನ್ನೆಲೆಯಲ್ಲಿ ಜೈಲು ಅಧಿಕಾರಿಗಳ ವಿರುದ್ಧ ದರ್ಶನ್ರ ಆರೋಪಗಳು ಮತ್ತು ಕಾನೂನು ಪ್ರಾಧಿಕಾರದ ವರದಿಯ ಚರ್ಚೆಗೂ ಗುರಿಯಾಗಿವೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ ಜೈಲಿನಲ್ಲಿ 4 ಗೋಡೆಗಳ ಮಧ್ಯೆ ಕಾಲ ಕಳೆಯುವಂತಾಗಿದೆ. ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಇಲ್ಲ ಅಂತ ಹೇಳಿ ಆರೋಪಿಸಿ ಜೈಲು ಅಧಿಕಾರಿಗಳ ವಿರುದ್ಧ ಸಾಲು ಸಾಲು ದೂರುಗಳನ್ನ ದರ್ಶನ್ ಮಾಡಿದ್ದಾರೆ. ದರ್ಶನ್ ಮತ್ತು ದರ್ಶನ್ ಪರ ಲಾಯರ್ ಮಾಡ್ತಾ ಇರುವಂತಹ ಆರೋಪವನ್ನ ಕೂಲಂಕುಷವಾಗಿ ಪರಿಗಣಿಸಿ ಕೋರ್ಟ್ ದಾಸನಿಗೆ ಏನಾದ್ರೂ ರಿಲೀಫ್ ಕೊಡಬಹುದಾ? ಇವತ್ತಿನ ವಿಚಾರಣೆಯಲ್ಲಿ ಗೊತ್ತಾಗಲಿದೆ. ಒಂದು ವೇಳೆ ಸೆಷನ್ಸ್ ಕೋರ್ಟ್ನಲ್ಲಿ ದರ್ಶನ್ಗೆ ಹಿನ್ನಡೆಯಾದ್ರೆ ದರ್ಶನ್ ಮುಂದಿರುವಂತಹ ಹಾದಿಗಳೇನು ಅಂತ ನೋಡೋದಾದ್ರೆ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಪರ ಲಾಯರ್ ಮಾನವ ಹಕ್ಕುಗಳ ಆಯೋಗಕ್ಕೆ ಮನವಿಯನ್ನ ಸಲ್ಲಿಸೋಕೆ ಮಾಹಿತಿ ಕಲೆ ಹಾಕಿದ್ದಲ್ಲದೆ ಮನವಿ ಸಲ್ಲಿಸಲು ಮುಂದಾಗಿದ್ದಾರೆ. ಒಂದು ವೇಳೆ ಮನವಿ ಸಲ್ಲಿಸಿದ್ರೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.